ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಚಬನೂರು ಗ್ರಾಮದ ಆರಾಧ್ಯ ದೈವ ಅಮೋಘಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಜೂನ್ 6ರಂದು ನಡೆಯಲಿದೆ. ಇಂದಿನಿಂದ ಜೂನ್ 5ರವರೆಗೆ ಪ್ರತಿದಿನ ಸಂಜೆ 6:30ರಿಂದ 9:30ರವರೆಗೆ ಸಿಂಧನೂರಿನ ಶಿವಾಚಾರ್ಯ ಮಹಾಸ್ವಾಮಿಗಳಿಂದ ಪ್ರವಚನ ಕಾರ್ಯಕ್ರಮವು ಜರುಗುವುದು. ಜೂನ್ 1ರಂದು ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನ ಪಡೆದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವು ನಡೆಯುವುದು. ಅಂದೇ ವಿಶೇಷ ಕಾರ್ಯಕ್ರಮವಾದ ಹೂವಿಗೆ ಹೋಗುವುದು ಹಾಗೂ ಜೂನ್ 4ರಂದು ದೇವರು ಹಾಸಿಗೆ ಕೊಡುವ ಕಾರ್ಯಕ್ರಮವು ಜರುಗುವುದು. ಜೂನ್ 6ರಂದು ಬೆಳಗ್ಗೆ 8 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ಬೃಹತ್ ಉಚಿತ ನೇತ್ರ ಹಾಗೂ ಆರೋಗ್ಯ ತಪಾಸಣಾ ಶಿಬಿರವನ್ನ ನಾಡಿನ ಖ್ಯಾತ ನೇತ್ರ ತಜ್ಞ ಹಾಗೂ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಹಾಗೂ ಬಿಎಂ ಪಾಟೀಲ್ ವೈದ್ಯಕೀಯ ಮಹಾವಿದ್ಯಾಲಯ ಇವರ ಸಹಯೋಗದಲ್ಲಿ ನಡೆಯುವುದು. 8ರಂದು ದೇವರು ಗವಿಗೆ ಹೋಗುವ ಕಾರ್ಯಕ್ರಮವೂ ಇರುವುದು. ಜಾತ್ರಾ ನಿಮಿತ್ತವಾಗಿ ಜೂನ್ 2ರಂದು ಟೆನ್ನಿಸ್ ಕ್ರಿಕೆಟ್ ಟೂರ್ನಾಮೆಂಟ್, 5ರಂದು ಎತ್ತಿನ ಗಾಡಿ ರೇಸ್, 6ರಂದು ಸಂಜೆ 6 ಗಂಟೆಯವರೆಗೆ ರಸಮಂಜರಿ ಕಾರ್ಯಕ್ರಮವು ನಡೆಯಲಿದೆ. ಜಾತ್ರೆಯ ಅಂಗವಾಗಿ ಮಹಾದಾಸೋಹ ಕಾರ್ಯಕ್ರಮ ಇರಲಿದ್ದು, ಚಬನೂರು ಹಾಗೂ ನಾಡಿನ ಸಮಸ್ತ ಭಕ್ತರು ಶ್ರೀ ಅಮೋಘಸಿದ್ದೇಶ್ವರ ಜಾತ್ರೆಯಲ್ಲಿ ಭಾಗವಹಿಸಬೇಕೆಂದು ಶ್ರೀ ಅಮೋಘಸಿದ್ದೇಶ್ವರ ದೇವಸ್ಥಾನದ ಅರ್ಚಕರಾದ ಪ್ರಕಾಶ್ ಒಡೆಯರ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ವರದಿಗಾರರು ಲಕ್ಷ್ಮಣ್ ಕಲಾಲ್, T news Vijayapura.
ಚಬನೂರು ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಈ ನಮ್ಮ ಒಂದು ಗ್ರಾಮದೊಳಗೆ ನಡೀತಕ್ಕಂಥ ಕಾರ್ಯಕ್ರಮ ಈ ಥರನಾಗದವು. 26ನೇ ತಾರೀಕಿನಿಂದ ಒಂದು ಪ್ರವಚನ ಕಾರ್ಯಕ್ರಮ ಶುರುವಾಗಿದೆ. 5ನೇ ತಾರೀಕಿನವರೆಗೆ ಈ ಕಾರ್ಯಕ್ರಮ ನಡೀತದೆ. ಸತತವಾಗಿ 11 ದಿನಗಳವರೆಗೆ ಒಳ್ಳೆಯ ಒಂದು ಪ್ರವಚನ ಕೂಡ ಈ ಗ್ರಾಮದೊಳಗೆ ನಡೀತದೆ. ಅದರಂತೆ 20ನೇ ತಾರೀಕಿನಿಂದ ಇಲ್ಲಿ ಒಂದು ಕ್ರೀಡೆಗೂ ಒಂದು ದೊಡ್ಡ ನಮ್ಮ ಯುವಕರು ಉತ್ಸಾಹಿಗಳದಾರ. ಹಿಂಗಾಗಿ ಕ್ರಿಕೆಟ್ ಕೂಡ 20ನೇ ತಾರೀಕಿನಿಂದ ನಡೆದದ, 5ನೇ ತಾರೀಕಿಗೆ ಕೂಡ ಅದು ಮುಕ್ತಾಯ ಆಗ್ತದೆ. ಮತ್ತು ನಾಳೆ 1ನೇ ತಾರೀಕಿನ ದಿವಸ ವಿಶೇಷವಾಗಿ ನಾವು ನಮ್ಮ ದೇವರು ಹೂವಿಗೆ ಹೋಗೋ ಕಾರ್ಯಕ್ರಮ ಭಾಳ ಇಲ್ಲಿ ಹೂವಿಗೆ ಏನು ಹೋಗ್ತಾರ ಬಿಜಾಪುರ ಮುಟ್ಟುವರೆಗೂ ಏನೇನು ಸಿಗ್ತಾವ ಅನ್ನೋದು ಭಾಳ ವಿಶೇಷ ಅದರ. ಇಲ್ಲಿ ಯಾವುದೇ ಒಂದು ಕಾಳು ಸಿಗಲಿ, ಕಾಯಿಪಲ್ಯ ಸಿಗಲಿ, ಯಾವುದೇ ಒಂದು ವಸ್ತು ಸಿಗಲಿ, ಹೋಗುವಾಗ ಏನು ಸಿಗ್ತಾವೋ ಅವು ಮುಂಗಾರಿಗೆ ಸಂಬಂಧಪಡ್ತೈತಿ, ಹೊಳ್ಳಿ ಬರುವಾಗ ಏನು ಸಿಗ್ತಾವೋ ಅವು ಹಿಂಗಾರಿಗೆ ಸಂಬಂಧಪಡ್ತೈತಿ. ಅದ್ರ ಮ್ಯಾಗ ನಮ್ಮ ರೈತರೆಲ್ಲರೂ ಏನು ಹೋಗಾಕ ಸಿಕ್ಕವ್ರಿ, ಬರುವಾಗ ಏನು ಸಿಕ್ಕಾವ ಅಂತ ಕೇಳ್ಕೊಂಡು ಅದ್ರ ಮ್ಯಾಗ ಬಿತ್ತನೆ ಮಾಡ್ತಾರೆ, ಅದ್ರ ಮ್ಯಾಗ ಬೆಳೆ ಬೆಳೀತಾರೆ. ಒಂದು. ಎರಡನೇದ್ದು, ಅವ್ರಿಗೆ ಹೋಗಿ ಹೋದಂಥವ್ರು 5ನೇ ತಾರೀಕಿನ ದಿವಸ ರಾತ್ರಿ 6ನೇ ತಾರೀಕಿನ ದಿವಸ ರಾತ್ರಿ ಮರಳಿ ಗ್ರಾಮಕ್ಕೆ ಬರ್ತಾರೆ. ಅವ್ರು ಬರುವಾಗ 4ನೇ ತಾರೀಕಿನ ದಿವಸ ದೇವರ ಹಾಸಿ ಕೂಡ್ತದ. ಹಾಸಿ ಕೂತ ಮ್ಯಾಲ 6ನೇ ತಾರೀಕಿನ ದಿವಸ ರಾತ್ರಿ ಆ ಹೂಗಾರ ಬಂದ ಮ್ಯಾಲ ಸಾಕಷ್ಟು 4 ಜಿಲ್ಲೆಗಳಿಗೂ ಕೂಡ ನಾವು ಭಂಡಾರ ಇಟ್ಟಿರೋದ್ರಿಂದ ಸಹಸ್ರಾರು ಭಕ್ತರು, ಅಂದ್ರೆ ಲಕ್ಷಗಟ್ಟಲೆ ಭಕ್ತರು ಬರ್ತಾರೆ. 1ರಿಂದ 1.5 ಲಕ್ಷ ಜನಸಂಖ್ಯೆಯಲ್ಲಿ ಕಲಿತದ ಅವತ್ತಿನ ದಿವಸ. ಅವಾಗ ಬರುವಾಗ ಹೂವಿನವ್ರು ಬಂದ ಮ್ಯಾಗ ಕೈಚಕಳಿ ಅಂತೇಳಿ ನಮ್ಮಲ್ಲಿ ಕಟಾಂಬಲಿ ಮಾಡ್ತೀವಿ. ವಿಶೇಷವಾಗಿ ಕುಳ್ಳಿನ ಮ್ಯಾಗ ಅಡಿಗೆ ಅದು. ಆ ಕುಳ್ಳಿನ ಮ್ಯಾಗ ಅಡಿಗೆ ಮಾಡಿದಂಥದ್ದು ಕೈಯೊಳಗೆ ಇಡೀ ನಮ್ಮ ಗ್ರಾಮಸ್ಥರು ಸೇರಿಕೊಂಡು ಇಡೀ 1-1.5 ಲಕ್ಷ ಜನರಿಗೆ ಏಕಕಾಲಕ್ಕೆ ಊಟ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಯಾರ. 7 ಕೋಟಿ ಅನ್ನುವ ಒಂದು ಮಂತ್ರದೊಂದಿಗೆ ಆ ಮಂತ್ರ ಪ್ರಾರಂಭಿಸಿದ ನಂತರ ಊಟವನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲಿ ಅದ. ಅದು ಭಾಳ ವಿಶೇಷತೆ ಅದ. ಮತ್ತು 2 ಗಂಟೆಯಿಂದ ಹೀರ್ಕಾರ ದೇವರುಗಳು ಆಟ ಆಡ್ತಾರೆ ಇಲ್ಲಿ. ಅದಾದ ಮೇಲೆ 3 ಗಂಟೆಗೆ ನಮ್ಮ ಗ್ರಾಮಸ್ಥರೆಲ್ಲರೂ ಕೂಡ್ಕೊಂಡು ಮಾಲಿಗೌಡರು ಇರ್ಬೋದು, ದೇಶಪಾಂಡ್ರು ಇರ್ಬೋದು, ನಾರಾ ಪಾಟೀಲ್ರು ಇರ್ಬೋದು, ಆಮೇಲೆ ಶಿರೂರು ಮ್ಯಾಗೇರರು, ಹಿಂಗೆಲ್ಲ ಒಂದು ನಮ್ಮ ಇಲ್ಲಿ ಎಲ್ಲ ಸರ್ವಧರ್ಮದ ಒಂದು ಈ ಜಾತಿ ದೇವಸ್ಥಾನಕ್ಕೆ ಬೇಕಾದಂಥ ಒಬ್ಬ ಒಂದೊಂದು ಚಾಚಕ್ ಅವ್ರು ಇರ್ತಾರ. ಎಲ್ಲರೂ ಕೂಡ್ಕೊಂಡು ಈ ಒಡೆಯರ ಮನೆತನದೊಳಗೆ ಇಬ್ಬರು ದೇವ್ರಿಗೆ ಮುಖ ಕಟ್ತಾರೆ. ಇಲ್ಲೊಬ್ರು ಇದ್ದಾರೆ ಶಿವಮುತ್ತೆ ಅಂತೇಳಿ, ಇನ್ನೊಬ್ರು ಸಿದ್ದರಾಮ ಮುತ್ತೆ ಅಂತೇಳಿದಾರೆ. ಶಿವಮುತ್ತೆಯರಿಗೆ ಮೊದಲು ಮುಖ ಕಟ್ಟಿಬಿಟ್ಟು ಅವರೆಲ್ಲ ಇಡೀ ಆಡ್ಕೊಂತ ಸೂಚನಾ ಏನದ ಅಂತಕ್ಕಂಥ ಆ ದೇವ್ರು ನೋಡ್ತಿರ್ತದ. ಹಿಂದೆ ಸಿದ್ದರಾಮ ಮುತ್ತೆ ಅನ್ನೋರಿಗೆ ಒಂದು ಮಖ ಕಟ್ಟಿ ಹೊರಗೆ ಬಿಡ್ತಾರ. ಆ ಟೈಮ್ದೊಳಗೆ ಅವ್ರು ಬಂದು ಒಂದು 3 ನುಡಿಗಳನ್ನು ನುಡಿತಾರ. ಒಂದು ರಾಜಕೀಯವಾಗಿ ಒಂದು ಮನೆತನ ಹಿಡ್ಕೊಂಡು ಕೊನೆಯ ರಾಜಕೀಯವರೆಗೆ ಒಂದು ಭವಿಷ್ಯ ಇರ್ತದ, ಒಂದು ಮುಂಗಾರಿ ಭವಿಷ್ಯ ಇರ್ತದ, ಆಮೇಲೆ ಒಂದು ಹಿಂಗಾರಿ ಭವಿಷ್ಯ ಇರ್ತದೆ. 3 ನುಡಿಗಳನ್ನು ಮಾತ್ರ ಅವ್ರು ನುಡಿತಾರ. ಅದ ನಂತರ ವಿಶೇಷವಾಗಿ ನಮ್ಮ 6ನೇ ತಾರೀಕಿನ ದಿವಸ ಇದೇ ನಮ್ಮ ಗ್ರಾಮದ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂಥ ಡಾಕ್ಟರ್ ಪ್ರಭುಗೌಡ ಬಸನಗೌಡ ಪಾಟೀಲ್ ಲಿಂಗದಳ್ಳಿ ಇವರು ಭಾಳ 20 ವರ್ಷಗಳಿಂದ ಸುಮಾರು ಇಲ್ಲಿ ಸೇವಾ ಮಾಡ್ಕೋತ ಬಂದಾರ. ಉಚಿತವಾಗಿ ಕಣ್ಣಿನ ನೇತ್ರ ತಪಾಸಣೆ ಮಾಡ್ತಾರೆ. ಜೊತೆಗೆ ಇತ್ತತ್ಲಾಗಿ BM Patil BLD BM Patil ಅವರ ಒಂದು ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳು ಕೂಡ ಇನ್ನಿತರ ಎಲ್ಲ ರೋಗಗಳನ್ನು ನೋಡ್ತಕ್ಕಂಥ ಕೆಲಸ ಮಾಡ್ತಾರೆ. ಈ ಒಂದು ವಿಶೇಷವಾಗಿ ನಮ್ಮ ಸುತ್ತಮುತ್ತಲ ಹಳ್ಳಿಯವರಿಗೆ, ಕಡು ಬಡವರಿಗೆ, ಬಡತನದವರಿಗೆ ಏನೇ ಇದ್ರೂ ಕೂಡ ಯಾವುದೇ ರೀತಿ ಅವರಿಗೆ ಹಣದ ಒಂದು ಕೊರತೆ ಇದ್ರೂ ಕೂಡ ಇರಲಿ ಬಿಡಲಿ, ಫ್ರೀಯಾಗಿ ಉಚಿತವಾಗಿ ಅವರಿಗೆ ಒಂದು ಆಪರೇಷನ್ ಮಾಡೋ ಮುಖಾಂತರ ದೃಷ್ಟಿ ಕೊಡುವಂಥ ಕೆಲಸ ಮಾಡ್ಲಿಕ್ಕತ್ತಾರ ಪ್ರಭುಗೌಡರು. ಜೊತೆಗೆ ಅವ್ರ ಜೊತೆ BLD ಒಂದು ಸಂಸ್ಥೆಯ ಸಾಕಷ್ಟು ಡಾಕ್ಟರ್ ವೈದ್ಯರನ್ನು ಕರೆದುಕೊಂಡು ಬಂದು ತಮಗೇನು ಬೇಕು ಎಲ್ಲ ರೀತಿಯ ಒಂದು ರೋಗಿಗಳನ್ನು ನೋಡಲು ಅನುವು ಮಾಡಿಕೊಡ್ಲಕತ್ತಾರ. ಅವರಿಗೆ ಅತ್ಯಂತ ಹೃತ್ಪೂರ್ವಕ ನಾವು ಧನ್ಯವಾದಗಳು ಸಲ್ಲಿಸಲೇಬೇಕು. ನಮ್ಮ ಗ್ರಾಮದ ವತಿಯಿಂದ ಒಂದು ದೊಡ್ಡ ಸೇವೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ಅದರಂತೆ 5ನೇ ತಾರೀಕಿನ ದಿವಸ ನಮ್ಮ ಗ್ರಾಮದಲ್ಲಿ ರೈತರ ಒಂದು ಆ ಕ್ರೀಡೆಯನ್ನು ಇಟ್ಟಿದ್ದಾರೆ. ಅದು ಎತ್ತಿನ ರೇಸ್ ಅಂತ ಹೇಳ್ಕಿರಿಂದ ಪುಟ್ಟಿಗಾಡಿ ರೇಸ್ ಅಂತೇಳಿ ಈಗ 2 ವರ್ಷಗಳಿಂದ ನಡೆದದ. ಈ ಎಲ್ಲ ಕ್ರೀಡೆಗಳು ನಡೀತಾವು. ಸುಮಾರು 8ನೇ ತಾರೀಕಿನ ದಿವಸ ದೇವರು ಗವಿಗೆ ಹೋಗುವ ಕಾರ್ಯಕ್ರಮ ಅಂತ ನಡೀತದ. ಆ ಕಾರ್ಯಕ್ರಮ ಮುಗಿದ ಮೇಲೆ ಇಲ್ಲೆಲ್ಲ ಅಷ್ಟು ಕಾರ್ಯಕ್ರಮ ಮುಕ್ತಾಯಗೊಳ್ತಾವು. ಇನ್ನೇನು ವಿಶೇಷ ಇನ್ನೊಂದು ಹೇಳ್ಬೇಕು, ಅಮಾವಾಸ್ಯೆ ದಿವಸ ಮಹಾದಾಸು ಅಂತ ಇರ್ತದ್ರಿ. ಇಡೀ 1-1.5 ಲಕ್ಷ ಜನರು ಚಂತನ ಅಲ್ಲಿ ಬಂದು ಕಿರಿ ಖಾಲಿ ಕೂಡಬಾರ್ದು ಅಂತೇಳಿ ನಮ್ಮ ಗ್ರಾಮದವ್ರು ಕೂಡ್ಕೊಂಡು ಅವತ್ತಿನ ದಿವಸ ದಾಸೋಹ ನಡೀಲಿ ಅಂತೇಳಿ ಇಡೀ ಗ್ರಾಮದವ್ರು ರೊಟ್ಟಿ ಬಡ್ದು ಕೊಟ್ಟಿರ್ತಾರೆ. ಸಜ್ಜಕ, ಹಾಲುಗಿ, ಬೂಂದಿ ಏನೇನೋ ಭಕ್ತರು ಕೊಟ್ಟದ್ದೆಲ್ಲ ಪ್ರಸಾದ ಅವತ್ತಿನ ದಿವಸ ಭಕ್ತರಿಗೆ ಮುಟ್ಸಕ್ಕಂಥ ಕೆಲಸ ವಿಶೇಷವಾಗಿ ನಮ್ಮ ಶರಣ ಸೋಮನಾಳದವರು, ವಿಬಿ ಇಂಗಳಿಗಿರ್ಬೋದು, ಎಲ್ಲ ಅಂಬಳೂರು ಇರ್ಬೋದು, ಎಲ್ಲರೂ ಬಂದು ಕಿರ ಅವತ್ತಿನ ದಿವಸ ಭಕ್ತರು ನಿಂತು ಸ್ವತಃ ತಮ್ಮ ಕೈಯಾರೆ ಮಾಡಿ ಮಾಡಿ ಎಲ್ಲರಿಗೂ ಪ್ರಸಾದ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಗ್ರಾಮದವರು ಒಂದೇ ಅಲ್ಲ, ಸುತ್ತಮುತ್ತ ಹಳ್ಳಿಯವರು ಕೂಡ ಇಲ್ಲಿ ಬಂದು ನಿಂತು ಓಡಾಡಿ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ.
ತಮ್ಮ ಹೆಸರು?
ಪ್ರಕಾಶ್ ಮಹಾದೇವಪ್ಪ ಒಡೆಯರ್, ಶ್ರೀ ಅಮೋಘ ಸಿದ್ದೇಶ್ವರ ದೇವಸ್ಥಾನದ ಅರ್ಚಕರು.
Okay sir.